ಅಮ್ಮ, ಅಜ್ಜಿಯಿಂದ ಕಾಲು ಒತ್ತಿಸಿಕೊಳ್ಳಬೇಡಮ್ಮ, ಅವಳ ಕೈ ನೋವಾಗುವುದಿಲ್ಲವೇ? ನಾನೆಲ್ಲ ಹಿಚುಕುತ್ತೇನೆ, ಬಿಡಿ ಬಿಡಿಸಮ್ಮ ಅವಳನ್ನು.
ಯಾಕೆ ಬಿಟ್ಟಿ ಕೂಳ್ ತಿನ್ನಲ್ವಾ? ಅದೇನ್ ಕೈ ನೋವಾಗತ್ತೆ? ಒತ್ತುತ್ತಾರೆ ಬಿಡು. ನೀನ್ ಈಗ ಸ್ಕೂಲಿಂದ ಬಂದ?
ಹ್ಮ್
ಸ್ಕೂಲಲ್ಲಿ ಏನ್ ಹೇಳ್ಕೊಟ್ರು?
ಯಾಕಮ್ಮ?
ಹಾ.
ಅನ್ನೆ ಹನ್ನೊಂದನೇ ಪಾಠ. ಅತ್ತೆಯ ಮನೆ ಸೊಸೆ ಮನೆಗೆ ಹೊಸದಾಗಿ ಬಂದವಳು ಅತ್ತೆ ಸೇವೆ ಮಾಡಬೇಕು. ಅತ್ತೆಯ ಸೇವೆ ಮಾಡುವವಳು ಮುಕ್ತಿ ಪಡೆಯುತ್ತಾಳೆ. ಅತ್ತೆ ಮಾವಂದಿರನ್ನು ದುಡಿಸಿಕೊಳ್ಳುವವಳು ಮುಂದಿನ ಜನುಮದಲ್ಲಿ ಕತ್ತೆಯಾಗಿ ಹುಟ್ಟುತ್ತಾಳೆ.
ಅಮ್ಮ, ಅಮ್ಮ, ನೀ ಎತ್ಬಿಡಮ್ಮ.
ಅಪ್ಪ, ಅಪ್ಪ,
ಯಾರು?
ಯಾರು? ನಾನಮ್ಮ.
ನಾನಮ್ಮ ರಘುವೀರ.
ರಘು, ಹೇಗಿದೆಯೋ? ಚೆನ್ನಾಗಿದೆಯೇನೋ?
ಚೆನ್ನಾಗಿದ್ದೀನಮ್ಮ. ಅಮ್ಮ, ಸಕಿಲ ಹೊರಬಾಗ್ಲಿ ಇದ್ದಾಳೆ, ಅವಳನ್ನ ಕರೆಯಮ್ಮ.
ಏನು, ಶಕೀಲ ಬಂದಿದ್ದಾಳ? ಅಮ್ಮ ಶಕು, ಶಕೀಲ.
ಅಮ್ಮ, ಅಪ್ಪ ಎಲ್ಲಮ್ಮ?
ಅಮ್ಮ, ಅಪ್ಪ ಎಲ್ಲೋದ್ರಮ್ಮ?
ನಾನು ರಕ್ತ ಮಾಂಗಲ್ಯವನ್ನು ಮಾಡಿಸ್ಕೊಂಡು ಬಂದಿದ್ದೀನಮ್ಮ. ಕರಿಯಮ್ಮ ಅಣ್ಣ.
ಅಮ್ಮ, ನಾನೀಗ ಚಿತ್ರಸಂಸ್ಥೆಯಲ್ಲಿ ದೊಡ್ಡ ನಟನಾಗಿದ್ದೀನಿ. ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ರತ್ನ ಮಾಂಗಲ್ಯವನ್ನು ಮಾಡಿಸ್ಕೊಂಡು ಬಂದಿದ್ದೀನಮ್ಮ. ಅಪ್ಪನ ಕೈಯಲ್ಲಿ ಕಟ್ಟಿಸ್ಬೇಕು ಅಂತ ಇದ್ದೀನಿ. ಅಪ್ಪ ಎಲ್ಲೋದ್ರಮ್ಮ?
ಹ್ಮ್ ಹಿಂದೆಲ್ಲಪ್ಪ ನಿಮ್ಮಪ್ಪ, ನಿಮ್ಮಪ್ಪ ಬಿಟ್ಟು ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರು ಕಣೋ.
ಅಪ್ಪ! ಅಮ್ಮ, ಅಪ್ಪನಿಗೆ ಸಾಯುವಂಥದ್ದು ಏನಾಗಿತ್ತಮ್ಮ? ಏನಾಗಿತ್ತು?
ಏನ್ ಹೇಳಿ ರಘು, ಮನೆ ಮಗಳು ಹಸಿವು ಅಂತ ಮನೆ ಬಾಗ್ಲಿಗೆ ಬಂದಾಗ ತನ್ನ ಅಣ್ಣ ಹತ್ಕೆ ಒಂದು ತುತ್ತನ್ನ ಕೊಡದೆ ಇರೋ ಪಾಪಿಗಳಾಗಿದ್ದು ಮನೆ ಮಗಳನ್ನ ಆಚೆಗೆ ಬಡ್ದೋಡ್ಸಿದ್ದ ದೃಶ್ಯನ ನೋಡಿ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು ಕಣೋ.
ಅಯ್ಯೋ ಅಯ್ಯೋ ದೇವ್ರೇ, ಕರ್ಮ ಚಂಡಾಳ ಮಕ್ಕಳ ದುರ್ವರ್ತನೆಯಿಂದ ಕೊನೆಗೂ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿಯಪ್ಪ, ಆತ್ಮಹತ್ಯೆನೆ ಮಾಡ್ಕೊಂಡ್ಬಿಟ್ಟಿಯಾ. ಅಮ್ಮ ಅಮ್ಮ, ನಾನು ಪ್ರತಿ ತಿಂಗಳು ಅಪ್ಪನ ಹೆಸರಲ್ಲಿ ಹತ್ತು ಸಾವಿರ ರೂಪಾಯಿ ಎಮ್ಮೋ ಕಳಿಸಿದ್ನಲ್ಲಮ್ಮ, ನಿಮ್ಗೆ ಏನಾಗಿತ್ತಮ್ಮ? ಊಟ ಕೇಳ್ಕೊ ಬಂದ ತಂಗಿಗೆ ಒಂದಿಡಿ ಅನ್ನಕ್ಕೆ ಹಾಕಕ್ಕಾಗ್ಲಿಲ್ಲ ನಿಮ್ಮ ಕೈಯಲ್ಲಿ.
ಏನ್ ರಘು, ನನ್ನ ಮಗ ಎಲ್ಲ ಹೋಗಿದ್ದನು, ಇವಾಗ ಬಂದಿದ್ದಾನ ಅಂತ ಸಂತೋಷ ಪಡ್ಲಾ? ಇಲ್ಲ ತಿಂಗಳ ತಿಂಗಳ ದುಡ್ಡು ಕಳಿಸ್ತಿದ್ಯಾ ಅಂತ ಸುಳ್ಳು ಹೇಳ್ತಿದ್ಯಲ್ಲ, ಅದಕ್ಕೆ ವ್ಯಥೆ ಪಡ್ಲಾ? ಯಾಕಪ್ಪ ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತಿದ್ಯಾ? ನನ್ನ ಕೈಗೆ ಯಾವ ದುಡ್ಡು ಬಂದಿಲ್ವೋ? ಬಂದಿಲ್ಲ.
ಅಲ್ಲಮ್ಮ, ಹಾಗಾದ್ರೆ ನಾ ಕಳಿಸಿದ ಹಣ ಏನಾಯ್ತು? ಎಲ್ಲಿಗೋಯ್ತು? ಅದನ್ನು ಯಾರು ಕಳಿಸಿದ್ರಿ? ಯಾತಕ್ಕಾಗಿ ಕೊಡ್ತಿದ್ರಮ್ಮ?
ರಘು, ನಿಜವಾಗ್ಲೂ ನೀನು ಹೇಳ್ತಾ ಇರೋದು ನನಗೊಂಚೂರು ಅರ್ಥ ಆಗ್ತಾ ಇಲ್ಲ. ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತಾ ಇದೀಯಾ? ನನ್ನ ಯಾಕೋ ನನ್ನ ಹೊಟ್ಟೆ ಉರಿಸ್ತಾ ಇದೀಯಾ? ನನ್ನ ಕೈಗೆ ಯಾವ ದುಡ್ಡು ಬಂದಿಲ್ಲ ಕಣೋ. ಆ ದುಡ್ಡು ಬಂದಿದ್ರೆ ತನ್ನ ಮಗಳಿಗೊಂದು ತನ್ನ ಹಾಕಕ್ಕಾಗ್ತಿರ್ಲಿಲ್ವೇನೋ ನಮ್ಮ ಕೈಯಲ್ಲಿ. ಹೇಳೋ.
ಅಮ್ಮ,
ಒಂದು ಸಾರಿ ನಿಮ್ಗೆ ಹಣ ಸಿಕ್ಕೇ ಇಲ್ಲ.
ಒಂದು ಸಾರಿ ನಿಮ್ಗೆ ಹಣ ಸಿಕ್ಕೇ ಇಲ್ವಾ?
ಇಲ್ಲಪ್ಪ, ಖಂಡಿತ ನನ್ನ ಕೈಗೆ ಹಣ ಸಿಕ್ಕಿಲ್ಲ.
ಹಾಗಾದ್ರೆ ನಾನು ಕಳಿಸಿದ ಹಣ ಎಲ್ಲೋಯ್ತು? ಏನಾಯ್ತಮ್ಮ? ಅಮ್ಮ, ಈ ರಸೀತಿಲಿ ನಿಮ್ಮ ಸಿಗ್ನೇಚರ್ ಇದೆಯಲ್ಲಮ್ಮ?
ನೋಡಪ್ಪ, ಯಾವ ರಸೀದಿ ಮೇಲೂ ನಾನು ಸೈನ್ ಮಾಡಿಲ್ಲಪ್ಪ.
ಹಾ, ಇದರ ಇತ್ಯರ್ಥ ಆಗಲೇಬೇಕು. ಈ ಹಣ ಎಲ್ಲೋಯ್ತು ಅಂತ ಕಂಡುಹಿಡಲೇಬೇಕು.
ಹಲೋ, ಹಾಂ, ಪೊಲೀಸ್ ಇನ್ಸ್ಪೆಕ್ಟ್ರಾ? ಹೌದು ಸರ್, ನಾನು ರಘುವೀರ ಮಾತನಾಡ್ತಿರೋದು. ಹಾಂ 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 ನೋಡಿ, ನಾನು ಪ್ರತಿ ತಿಂಗಳು ನಮ್ಮ ತಾಯಿ ಹೆಸರಿನಲ್ಲಿ ಎಮ್ಮೋ ಕಳಿಸ್ತಾ ಇದೆ. ಅದು ಒಂದು ಸಾವಿರ ಅವ್ರ ಹತ್ರ ಸಿಕ್ಕಿಲ್ವಂತೆ. ಇದು ವಿಚಾರ ಮಾಡಬೇಕಾಗಿತ್ತು, ಸ್ವಲ್ಪ ನಾನು ಬಂದು ವಿಚಾರಿಸ್ಬೇಕು ಸರ್.
ಸರಿ,
ಹಾಂ ಹಾಂ ದಿಲೀಪನ ಮೇಲೆ ಇದ್ದೀನಿ ಸರ್ ನಾನು, ಅಲ್ಲಿಗೆ ಬನ್ನಿ. ಸರಿ ಆಯ್ತು, ಓಕೆ ಸರ್, ಓಕೆ.
ಮಹೇಶ್ ಬಪ್ಪ. ಓ
ಓ ರಘುವೀರ,
ಹಾಂ ಹಾಂ ರಘುವೀರನೇ.
ಏನು ನನ್ನ ಮೇಲೆ ನನ್ನ ಮನೆಗೆ ಬಂದು ನನ್ನ ಮೇಲೆ ಗುರಂತೀರ ವಂಚಕ?
ಗೊತ್ತಾಗುತ್ತಣ್ಣ, ಇನ್ನು ಸ್ವಲ್ಪ ಹೊತ್ನಲ್ಲೇ ಗೊತ್ತಾಗುತ್ತೆ ವಂಚಕ ಯಾರು ಅನ್ನೋದು.
ರೀ, ಇವ್ರೇನೋ ಸಂಚು ಮಾಡಿ ನಮ್ ತಲೆ ಮೇಲೆ ಏನೋ ಹೊರ್ಸಂಗಿದ್ದಾರೆ. ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡೋಣ ಬನ್ರಿ.
Don't move.
Don't move.
ಒಂದ್ ಹೆಜ್ಜೆ ಮುಂದೆ
ಒಂದೇ ಮುಂದಿಟ್ರೆ ಸೂಟ್ ಮಾಡ್ಬಿಡ್ತೀನಿ.
ಹಲೋ ರಘುವೀರ್, ಅಂದಾಗೆ ನಿಮ್ಮ ಮನೆಯವ್ರ ವಿಷಯ ಏನು?
ಹಾಯ್ ಸರ್. ಸರ್, ಪ್ರತಿ ತಿಂಗಳು ನಮ್ಮ ತಾಯಿ ಹೆಸರಿನಲ್ಲಿ ಎಮ್ಮೋ ಕಳಿಸ್ತಿದ್ದೆ, ಆದರೆ ರಸೀತಿ ಮೇಲೆ ಅವ್ರು ಸಹಿ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ದುಡ್ಡು ಕೂಡ ಅವ್ರ ಹತ್ರ ಸಿಗ್ಲಿಲ್ವಂತೆ. ಈ ಥರ ವಿಚಾರ ಮಾಡಬೇಕಾಗಿತ್ತು, ಅದಕ್ಕೆ ಫೋನ್ ಮಾಡಿದೆ ಸರ್.
ಅಂದಾಗೆ ಮೆಂಬರ್ಶಿಪ್ ಏನಾರು ಆಯಿತಾ?
ಆಯಿತು ಸರ್, ಒಂದೆರಡಿದೆ.
ಕೊಡಿ.
ಮುಂದಿನವನ ನಿಮ್ಮ ಆಫೀಸ್ಗೆ ಹಾಜರು ಮಾಡ್ತೀನಿ.
ರೇಣುಕಮ್ಮ ಅಂದ್ರೆ ಯಾರು?
ರೇಣುಕಮ್ಮ
ಇಲ್ಲಿ ರೇಣುಕಮ್ಮ ಅಂದ್ರೆ ಯಾರು?
ಇವರೇ ಸರ್, ನನ್ನ ತಾಯಿ ರೇಣುಕಮ್ಮ ಅಂತ.
ಅಮ್ಮ, ಇದರಲ್ಲಿ ಅನ್ನ ಸೈನ್ ಮಾಡಿ ನೀವೇ ತಗೊಂಡಿದ್ರ ನೋಡಿ.
ಇಲ್ಲ ಸರ್, ನಾನು ಯಾವುದೂ ಕೂಡ ಸೈನ್ ಮಾಡಿಲ್ಲ. ನನ್ನ ಕೈಗೆ ಯಾವುದೂ ಹಣ ಬಂದಿಲ್ಲ.
I C I C
ರಘುವೀರ್, ದಿಲೀಪ್ ಅಂದ್ರೆ ಯಾರು?
ಇವರೇ ಸರ್ ನಮ್ಮಣ್ಣ.
Mister Dilip,
ರಘುವೀರ್ ಬನ್ನಿಲಿ.
ದಿಲೀಪ್.
ಮಿಸ್ಟರ್ ದಿಲೀಪ್ ಬನ್ನಿಲಿ.
ಹೇಳಿ ಸರ್.
ಇದ್ರಲ್ಲಿ ಸೈನ್ ನಿಮ್ಮದೇ ನೋಡಿ.
ಇಲ್ಲ ಸರ್, ಖಂಡಿತವಾಗೂ ನಮ್ಮ ತಾಯಿನೇ ಸೈನ್ ಹಾಕಿರೋದು.
ಶುದ್ಧ ಸುಳ್ಳು ಸರ್, ಶುದ್ಧ ಸುಳ್ಳು. ಇದ್ರ ಇತ್ಯರ್ಥ ಮಾಡ್ಲೇಬೇಕು ಸರ್.
ರಘುವೀರ್, ನಾನು ಬಂದಿದ್ದೀನಿ, ನೀವು ಸುಮ್ಗಿರಿ.
ದಿಲೀಪ್ ಅವರೇ, ಮಿಸ್ಟರ್ ದಿಲೀಪ್, ಇದ್ರ ಮೇಲೆ ನೀವು ವಿಟ್ನೆಸ್ ಹಾಕಿದಿರಲ್ರಿ.
ಇದ್ರ ಮೇಲೆ ವಿಟ್ನೆಸ್ ನಿಮ್ಮದೇ ಇದೆ. ಸೈನ್ ಮಾಡಿ ಹಣ ಯಾರು ತಗೊಂಡಿದ್ದಾರೆ ನಿಜ ಹೇಳಿ ನೀವು.
ಸ ಈ ಸ ಈ ಸ ಸೈನ ನನ್ನ ಹೆಂಡತಿ ಹಾಕಿದಾಳ ಸಾ.
ಅಯ್ಯೋ, ಏನ್ರಿ ನೀವು ನೀವೇ ಸೈನ್ ಮಾಡ್ಬಿಟ್ಟು ನನ್ ಮೇಲೆ ಹಾಕ್ತಿದ್ದೀರಾ?
ಅಯ್ಯೋ,
ಏ ಛಾಯಾ, ಒಂದಣವ ಆ ಸೀರೆ ತಗವ ಈ ಸೀರೆ ತಗವ ಸೈನ್ ಹಾಕ್ಸಿ ಹಣ ತಗೊಬಿಟ್ಟು ನನ್ನ ಜೈಲಿಗೆ ಕಳ್ಸ್ಬಿಟ್ಟು ನೀನ್ ರಾಣಿ ಥರ ಬದುಕಬೇಕು ಮಾಡಿದ್ಯಾ? ಏ ಬಾಯಿ ಮುಚ್ಚಿದ್ರೆ ಸರಿ.
ಛಾಯಾ ಬನ್ನಿಲ್ಲ ಹೆಂಗೆ?
ಸರ್
ಸೈನ್ ಮಾಡಿ ಹೆಂಗೆ?
ಈ ಕಾನ್ಸ್ಟೇಬಲ್.
ಸರ್ ನನ್ನ ನೋಡಿದ್ರೆ
ಕಾನ್ಸ್ಟೇಬಲ್ ಸೈನ್ ಮಾಡಿಸಿ ಹೆಂಗೆ?
ಎಸ್ ಸರ್.
ಸರ್ ಸರ್ ಸ್ವಲ್ಪ ಸೈಡ್ ಬನ್ನಿ ಸರ್.
ಏ ಮೇಡಮ್ ಅವರೇ, ನಾವು ಸೆಂಟ್ರಲ್ ಗೌರ್ಮೆಂಟ್ ಕೆಲಸದಲ್ಲಿರೋದು, ಲಂಚ ಅಂತ ಮುಟ್ಟಲ್ಲ.
ಸರಿ ಸರಿ
ನಮ್ಮ ಸಾಹೇಬರು ಮೊದಲೇ ಸರಿಯಿಲ್ಲ. ಆಗಲ್ಲ ಮೇಡಮ್ ಅವ್ರೆ, ಆಗಲ್ಲ.
ಸಾರ್ ಲಂಚ ಕೊಡ್ತಾರೆ ಸಾರ್.
ಓ ಸುಮ್ ಸುಮ್ಮನೆ ಸೈನ್ ಮಾಡಿ ಮೇಡಮ್ ಅವ್ರೆ,
ಸೈನ್ ಹಾಕಮ್ಮ,
ಸರ್, ನನ್ನ ನೋಡಿದ್ರೆ ಮೋಸ ಮಾಡೋರ್ ಥರ ಕಾಣಿಸ್ತೀನಿ.
ಸೈನ್ ಹಾಕಮ್ಮ,
ಸೈನ್ ಹಾಕಮ್ಮ.
ಆಗ್ಲೇಬೇಕಾ?
ಗೊತ್ತಲ್ಲ ಲಾಟ್ರಿ.
ರೀ, ರೇಣುಕಮ್ಮ ಅಂತ ಸೈನ್ ಮಾಡಿಸ್ರಿ. ರೀ ಕಾನ್ಸ್ಟೇಬಲ್,
ಛಾಯಾ ಬನ್ನಿಲೆ.
ರೇಣುಕಮ್ಮ.
So beautiful hand writing. ನಾ ಹೇಳಿದ್ದು ಛಾಯಾ ಅಂತ ಅಲ್ಲ, ರೇಣುಕಮ್ಮ ಅಂತ ಸೈನ್ ಮಾಡಿ ಅಂತ ಮಾಡಿ.
ಸರಿ.
ಕಾನ್ಸ್ಟೇಬಲ್ ಮಾಡಿಸ್ರಿ,
ಕಾನ್ಸ್ಟೇಬಲ್,
ಹಾಂ ಎಸ್ ಸರ್.
ಮಾಡಿಸ್ರಿ.
ಮಾಡಿ
ಏನಮ್ಮ ಮಕ ನೋಡ್ತೀಯ?
ಅಮ್ಮ ಏನಮ್ಮ ಮಕ್ಕ ನೋಡಿ ಸೈನ್ ಮಾಡಮ್ಮ.
ಈ ಸೈನ್ಗೂ ಈ ಸೈನ್ಗೂ ತುಂಬ ಹೋಲಿಕೆ ಇದೆ.
ಈ ಸಹಿ ನಿಮ್ದೆ, ಈ ಸಹಿ ನಿಮ್ದೆ.
ಈ ಸೈನು ಇವ್ರದೇ.
Constable,
constable
Yes sir.
arrest him.
Arrest ಮಾಡಿ. ಕಾನ್ಸ್ಟೇಬಲ್
Mister Dilip,
mister Dilip,
ನೀವು ಸ್ಟೇಷನ್ವರೆಗೂ ಬರಬೇಕು.
ಸ್ಟೇಷನ್ವರೆಗೂ ಬರಬೇಕು.
ಐಸ್
ನಿಮ್ಗೆ ಯಾರಾದರೂ ಜಾಮೀನು ಕೊಟ್ಟರೆ
ನಿಮ್ಗೆ ಯಾರೋ ಜಾಮೀನು ಕೊಟ್ಟರೆ ಬೇಕಾದರೆ ಬಿಡುಗಡೆ ಮಾಡಿಸ್ತೀವಿ.
ಬೇಕಾದ್ರೆ ಬಿಡುಗಡೆ ಮಾಡಿಸ್ತೀವಿ.
ಇನ್ಯಾರು ಕೊಡ್ಬೇಕು ಸಾ? ನನ್ನ ತಮ್ಮನೇ ಕೊಡ್ತೇನೆ ನಡ್ರಿ ಸಾ.
ಇಲ್ಲ ರೀ, ನೀವು ಓದ್ದವರು.
ನೀವು ತುಂಬ ಬುದ್ಧಿವಂತರು. ಈ ಥರ ಕೆಲಸ ಇಂಥ ಏಸ್ಗೆ ಕೆಲಸ ಮಾಡ್ತೀವಿ ನಿಮ್ಗೆ ಮನೆ ಬರೋದಿಲ್ವಾ?
ಇಂಥ ಏಸಿಗೆ ಕೆಲಸ.
ಸಾ ಇದಕ್ಕೆಲ್ಲ ಕಾರಣ
ಸರ್ ಏನ್ ನೋಡ್ತಿದ್ರ? ಮೊದ್ಲೇ ಕರ್ಕೊಂಡೋಗಿ ಅವ್ರನ್ನ.
ರಘು,
ಸುಮ್ಮನೆ ಪುರಾಣ ಓದ್ತಿದ್ರಲ್ಲ ಸರ್.
ರಘು, ಇದೆಲ್ಲ ನನ್ನ ಕಣ್ಣಿಂದ ನೋಡೋಕ್ಕಾಗ್ತಾ ಇಲ್ಲ ಕಣೋ. ಏನಾದರೂ ಮಾಡಿ ಇವ್ರನ್ನ ಜಾಮೀನ್ ಮೇಲೆ ಬಿಡಿಸೋ.
ಅಮ್ಮ
ಪ್ಲೀಸ್ ಅಣ್ಣ, ನೋಡು ಅಮ್ಮನ ಮನ್ಸು ಬೇಜಾರು ಮಾಡಬೇಡ. ಅಮ್ಮ ಹೇಗೆ ಹೇಳ್ತಾಳೋ ಹಾಗೆ ಅತ್ತಿಗೆಗೆ ದಯವಿಟ್ಟು ಜಾಮೀನು ಕೊಟ್ಟು ಬಿಡ್ಸು ಅಣ್ಣ.
ನೋಡಿ, ನೀವೆಲ್ಲ ಸುಮ್ಮನಿದ್ಬಿಡಿ. ಈ ವಿಚಾರದಲ್ಲಿ ನೀವು ತಲೆ ಹಾಕ್ಬೇಡಿ. ಅವ್ರಿಗೆ ತಪ್ಪು ಮಾಡ್ತೀವಿ ಸರಿ, ಶಿಕ್ಷೆ ಆಗಬೇಕು. ನೋಡಮ್ಮ, ನಡಿಯಮ್ಮ ಮನೆಗೆ. ಅಮ್ಮ ನೀವು ನಡಿ ಮನೆಗೆ.
ಪಾಪ ಪುಣ್ಯದ ವಿಚಾರ ನಾನು
ಈ ಪಾಪ ಪುಣ್ಯದ ವಿಚಾರ ನನ್ನ ಹತ್ರ ಮಾತಾಡ್ಬಿಡಿ, ನಡೀರಿ ಮನೆಗೆ. ಸರ್ ಮೊದಲೇ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡಿರಿ ಇವ್ರನ್ನ.
ನೋಡ್ರಿ ನೋಡ್ರಿ, ಇಂಥ ತಾಯಿ ಸಂಕಟವ ಇಂಥ ಎರ್ತಿ ನೂರು ಜನ ತರ್ಬೋದು, ತಾಯಿ ತರಕ್ಕಾಗುತ್ತಾ?
ಎಸ್ ಸರ್.
ಥೂ, ನಿಮ್ ಜನ್ಮಕ್ಕೆ. ಕಾನ್ಸ್ಟೇಬಲ್ ಅರೆಸ್ಟ್ ಮಾಡಿ.
ಅಲ್ಲಲೋ, ಬರ್ತಾ ತಿಂದು ಈ ಊರ್ನ ಬಿಡು ಹಂಗೆ ಆಯ್ತು. ಮುಂದಕ್ಕೆ ಹೆಂಗಪ್ಪ ಮಾಡೋದು?
ಮುಂದೆ ನೀನು ಕರ್ಕೊಂಡು ಹೋಗಪ್ಪ, ಮಾಡ್ಸಿದಲ್ಲ ಮಾಲೀಸ.
ಹಾ ಲೋ ಜನಾರ್ದನ, ಆ ನಮ್ಮ ಚಿಕ್ಕೇರ ಕುಮಾರ ಅವನಲ್ಲ, ಅವನು ಎಲ್ರಿಗೂ ಒಳ್ಳೆ ಪಾಠಗಳ ಕೊಟ್ಬಿಟ್ಟು ನಿನ್ಗೂ ನನ್ಗೂ ಒಂದ್ ಕೆಲಿ ಪರ್ಕೆಲ್ ಬಡುದ ಕೊಟ್ಟ ನೋಡು.
ಹಾ, ಫಸ್ಟೇ ಗೊತ್ತಾಗ್ಲಿಲ್ವೇ?
ನಾವು ಏಟ ತಿಂದು ತಿಂದು ಸಾಕಾಗೋಯ್ತು ಎಲ್ಲೂ.
ಹಾ,
ಇನ್ಮೇಲೆ ನಾವು ಇಂಥ ಚಿಲ್ಲರೆ ಕೆಲಸಕ್ಕೆ ಕೈ ಹಾಕ್ಬಾರ್ದು.
ಮತ್ತೆ
ಕಷ್ಟ ಬಿದ್ದು ಕೆಲಸನ ಮಾಡಿ ಶಟ್ ಅಂತ ಲಕ್ಷಾಧೀಶ್ವರ ಆಗ್ಬಿಡ್ಬೇಕಲ್ಲ.
ಪಟ್ ಅಂತ ಸಿಗಾಕಬಿಟ್ರ?
ಪಟ್ ಅಂತ ಸಿಗಾಕಬಿಟ್ರೆ ಮಾಮೂಲಿ ಇದ್ದೇ ಅದೇ ಜೈಲ್ಗೆ ಹೋಗುದಕ್ಕಲ್ಲ.
ಅಲ್ಲೋ ಮಾರಾಯ, ಜೈಲು ಅಂದ್ರೆ ಭಯನೇ ಇಲ್ವೇ ನಿನ್ಗೆ?
ಹಾ ಲೋ, ಅದ್ ಯಾಕ್ಲ ಹಂಗ ಹೇಳ್ತೀಯ ಜೈಲು ಜೈಲು ಅಂತ? ಲೋ ಹಂಗಲ್ಲ ಕಳ್ಳ, ಒಂದ್ಸತಿ ನಾವು ಜೈಲ್ಗೆ ಹೋಗಿ ಬಂದ್ರೆ ನಮಗೂ ಅನುಭವ ಆಯ್ತದೆ ನೋಡು.
ಹಾ
ಈಗ ಜೈಲಲ್ಲಿ ಬಹಳ ಸೌಕರ್ಯ ಇಟ್ಟಿದ್ದಾರಂತೆ.
ಹಾ,
ಅದು ಶ್ರೀಕೃಷ್ಣ ಪರಮಾತ್ಮನ ಜನ್ಮಸ್ಥಳ. ಎ ಸಿ ಇಟ್ಟಿದ್ದಾರಂತೆ, A C A C fan ಇಟ್ಟಿದ್ದಾರಂತೆ.
A C, ಹಾ A C, ಹಾ
ವಾರಕ್ಕೆ ಒಂದಿನ ನೂರೈವತ್ತು ಗ್ರಾಮು ಕೋಳಿ ಬ್ಯಾಡು,
ಹಾ, ಕೋಳಿ ಬಾಡು,
ಅರ್ಧ ಪೀಸು ಕೋಳಿ ಮೊಟ್ಟೆ, ಐವತ್ತು ಗ್ರಾಮು ಮುದ್ದೆ, ಇಪ್ಪತ್ತೈದು ಗ್ರಾಮು ಸಾರು ನೆಕ್ಕೋಕೆ.
ಓಹೋ, ಹಾ, ಅಲ್ಲಿ ಸಂದೀಪ ಜಲ್ ಸುರಿಸ್ತಾವನೆ.
ಒಂದ್ಸತಿ ಹೋಗ್ ಬಂದ್ಬಿಟ್ರೆ ನಮಗೂ ಅನುಭವ ಆಗ್ತದೆ ಕಣ್ಲಾ.
ಹಾ, ಅಲ್ಲ ಕಣಯ್ಯ, ಒಂದ್ ಕೆಲ್ಸಕ್ಕೆ ಕೈ ಹಾಕಿ ಮೈ ಮೂಳೆ ಮುರ್ಸಿದ್ಯೆ, ಈಗ ಮತ್ತೆ ಇನ್ನೊಂದ್ ಕೆಲ್ಸಕ್ಕಾಗಿ ಸರಿಯಾಗಿ ಬಡಿಸ್ಬೇಕು ಅಂತ ಮಾಡಿದ್ಯೇನೋ?
ಲೇ ಜನಾರ್ದನ, ಅತ್ಯ ಕಲ ನಿನ್ಗೆ ಕಾಮ್ಸಂಸು ಇಲ್ಲ ಅನ್ನೋದು.
ಹಾ, ಅದು ಕಾಮ್ ಸೆನ್ಸು ಅಲ್ಲ, ಕಾಮನ್ ಸೆನ್ಸು.
ಹಾ ಹಾ ಕಾಮನ್ ಸೆನ್ಸು ಅಲ್ಲಲೇ, ನಾವು ಯಾರು ಕೈಗೆ ಸಿಕ್ಕಿರ್ತಾನೇನೋ ಅವರು ನಮ್ಮ ಸೊಂಟ ಮುರಿದು.
ನಮಗ್ ಸೆಕ್ಸ್ ಅಂದ್ಬಿಟ್ಟಿರಿ ಅಲ್ಲ.
ಅವ್ರ ಕೈಗೆ ಸಿಕ್ದಂಗೆ ನಮ್ಮ ಕೆಲಸನ ಮಾಡ್ಬಿಡ್ಬೇಕು, ದಕ್ಕಿಸ್ಕೊಂಡು ಹೊರಟ್ಬಿಡ್ಬೇಕು ಕಂಡ್ಲ.
ಹಾ, ಐಡಿಯಾ ಏನೋ ಚೆನ್ನಾಗೈತೆ, ಆದ್ರೆ ಸಿಗಾಕಾಗ್ಬಿಟ್ರೆ ಏನ್ ಮಾಡೋದು?
ಹ್ಞೂ ಸಿಗ.
ಪರವಾಗಿಲ್ಲ, ಆದ್ರೂ ನೋಡಂಗೆ ಬಿಡೋಣ.
ಹಾಂ ಏ ಎಲ್ಗೋಗ್ಬಿಡ್ಮ ಅಂತ ಹೇಳ್ಬಿಟ್ಟಪ್ಪ ನೀನು.
ಆದಂಗಾಲಿ ಮಾದಪ್ಪನ ಜಾತ್ರೆ ನಡೀರಿ. ಎಲ್ಗೊಮ್ಮೆ
ನಾನು ಏಳು ಗಂಟೆ ಕೇಳಪ್ಪ.
ಹೇಳಪ್ಪ.
ಲೋ, ಮಧ್ಯರಾತ್ರಿ ಎರಡು ಗಂಟೆ ಸಮಯನ ನೋಡಬೇಕು.
ಹ್ಞೂ ಹಾಂ
ಯಾರ ಮನೇಲಿ ಒಡವೆ ಹೆಚ್ಚಾಗಿ ಮಡಗಿದ್ದರು, ಯಾರ ಮನೇಲಿ ಹಣ ಹೆಚ್ಚಾಗಿ ಮಡಗಿದರು, ಎಲ್ಲ ಒಂದು ವಾರ ಊರಲ್ಲೆಲ್ಲ ರೌಂಡ್ ಹೊಡಿಬೇಕು.
ಹಾಂ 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 ಹಾಂ
ಒಂದು ವಾರ ರೌಂಡ್ ಹೊಡೆದ್ಬಿಟ್ಟು ಎರಡು ಗಂಟೆ ರಾತ್ರಿಲಿ ಏನಾರ ಮಾಡಿ ಅವ್ರ ಮನೆಗೆ ಹೋಗ್ಬಿಟ್ಟು ಗುದ್ಲಿ ಪೂಜೆಯ ಮಾಡ್ಬಿಟ್ಟು ಸಿಕ್ಕುದ್ದೆಲ್ಲ ಹೊಡ್ಕೋಬೇಕು, ಪರಾರಿ ಆಯ್ತಾ ಇರ್ಬೇಕು.
ಹೊಡೆದ್ಬಿಟ್ಟು ಹೋಗ್ಬಿಟ್ಟು ಹಾಂ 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 ಹಂಗಂತೀಯಾ?
ಹಾಂ ಹಾಂ ಹೋಗೋಣವಾ?
ನಡಿ ಮತ್ತೆ ಹೋಗೋಣ.
ಬಾ ನೋಡುವ ಯಾರ ಮನೆ ಸಿಕ್ಕದು.
ಬಾರೋ ಸಿದ್ಧ ಬಾರೋ ಸಿದ್ಧ ಬೇಗನೆ ಹೋಗೋಣ, ಬೇಗನೆ ಹೋಗಿ ಕಳ್ಳತನವ ನಾವು ಮಾಡೋಣ, ಬೇಗನೆ ಹೋಗಿ ಕಳ್ಳತನವ ನಾವು ಮಾಡೋಣ, ಬೇಗನೆ ಹೋಗಿ ಕಳ್ಳತನವ ನಾವು ಮಾಡೋಣ.